ಮಳೆ ನೀರು ಹರಿದು ಹೋಗುವ ಚರಂಡಿಗೆ ಹೋಟೆಲುಗಳ ತ್ಯಾಜ್ಯ ನೀರು, ಪಡುಬಿದ್ರಿ ಗ್ರಾಮಸಭೆಯಲ್ಲಿ ಗ್ರಾಮಸ್ಥರ ಆಕ್ರೋಶ. ಪಡುಬಿದ್ರಿಯ ಮುಖ್ಯ ಪೇಟೆಯಲ್ಲಿ ಮಳೆ ನೀರು ಹರಿದು ಹೋಗುವ ಚರಂಡಿಗೆ ಕೆಲವೊಂದು ಹೋಟೆಲುಗಳು, ವಾಣಿಜ್ಯ ಸಂಕೀರ್ಣಗಳು ತಮ್ಮ ತ್ಯಾಜ್ಯ ನೀರನ್ನು ಹರಿದು ಬಿಡುವುದರಿಂದ ಇಡೀ ಪೇಟೆ ಪ್ರದೇಶ ಗಬ್ಬೆದ್ದು ನಾರುತ್ತಿರುವ ಬಗ್ಗೆ ಮಂಗಳವಾರ ನಡೆದ ಗ್ರಾಮಸಭೆಯಲ್ಲಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಗ್ರಾಮ ಪಂಚಾಯಿತಿ ಪಿಡಿಒ ಮಂಜುನಾಥ ಪಿ ಶೆಟ್ಟಿ, ಈ ಬಗ್ಗೆ ನಮ್ಮ ಗ್ರಾಮ ಪಂಚಾಯಿತಿಯ ಗಮನಕ್ಕೆ ಬಂದ ತಕ್ಷಣ ಪ್ರತಿ ಹೋಟೆಲುಗಳಿಗೆ ಭೇಟಿ ಮಾಡಿ ಪರಿಶೀಲನೆ ನಡೆಸಿದಾಗ ಎಲ್ಲ ಹೋಟೆಲ್ ಮಾಲೀಕರುಗಳು ನಾವು ತ್ಯಾಜ್ಯ ನೀರು ಶೇಖರಣೆಗೆ ಗುಂಡಿ ಮಾಡಿದ್ದೇವೆ ಎನ್ನುತ್ತಾರೆ, ಆದರೆ ಸಮಸ್ಯೆ ಮುಂದುವರೆದಿದೆ. ಇದೀಗ ಮತ್ತೆ ನಮ್ಮ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಚರಂಡಿಯ ಕಾಂಕ್ರೀಟ್ ಮುಚ್ಚಳಗಳನ್ನು ತೆಗೆಸಿ ಅಕ್ರಮವಾಗಿ ಪೈಪ್ಲೈನ್ ನಡೆಸಿದ್ದು ಸಾಬೀತಾದರೆ ಅಂತವರ ವಿರುದ್ಧ ಕ್ರಮ ಕೈಗೊಳ್ಳುವ ಭರವಸೆ ವ್ಯಕ್ತಪಡಿಸಿದ್ದಾರೆ.
ಸಾಕಷ್ಟು ಸಲ ಗ್ರಾಮ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಆಗಿದೆ. ಎರಡೆರಡು ಸಲ, ಈ ಕಳೆದ ಎರಡು ವರ್ಷದಲ್ಲಿ ಎರಡೆರಡು ಸಲ ನೋಟಿಸ್ಗಳನ್ನು ಕೊಟ್ಟಿದ್ದೇವೆ. ಯಾವ್ಯಾವ ಹೋಟೆಲ್ಗಳಿದ್ದಾವೆ, ಅಂಗಡಿಗಳಿದ್ದಾವೆ, ಮಾಲ್ಗಳಿದ್ದಾವೆ, ಮತ್ತೆ ಫ್ಲಾಟ್ಗಳಿದ್ದಾವೆ. ಎಲ್ಲರೂ ಕೂಡ ನಾವು ಚರಂಡಿಗೆ ಬಿಡ್ಲಿಲ್ಲ, ನಾವು ಚರಂಡಿಗೆ ಬಿಡ್ಲಿಲ್ಲ, ನಮಗ್ ಪಿಟ್ ಮಾಡಿದ್ವಿ ಅಂತ ಯಾವುದೋ ಪಿಟ್ಗಳನ್ನು ತೋರಿಸ್ತಾ ಇದ್ದಾರೆ, ಅವರು ಅಂತ ಪಿಟ್ಗಳನ್ನು. ಹಿಂದಿನ ಸಾಮಾನ್ಯ ಸಭೆಯಲ್ಲಿ ನಾವು ನಿರ್ಣಯ ಮಾಡಿದ್ವಿ, ಈ ಬೇಸಿಗೆಯಲ್ಲಿ ಒಂದು ಕಾರ್ಯಾಚರಣೆ ಮಾಡೋಣ. ಎರಡು ಈ ಎರಡೆರಡು ನೋಟಿಸ್ಗಳನ್ನು ಕೊಟ್ಟಿದ್ದೇವೆ ನಾವು. ಮತ್ತೆ ಹೇಳಿದ್ರೆ ಅವರಿಗೆ ನಾವು ಪರಿಶೀಲನೆ ಮಾಡ್ತೇವೆ, ಆ ಸಂದರ್ಭದೊಳಗೆ ನೀವು ನಿಮ್ ನಿಮ್ದೇ ಆದಂತ ಸ್ವಂತ ಪಿಟ್ಗಳನ್ನು ಮಾಡ್ಕೊಂಡು ಏನು ಎಸ್ ಟಿ ಪಿ ಇದೆ ಅದನ್ನು ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ನಾವು ನಿಮ್ಗೆ ನೀವೇನಾದ್ರು ಬೇರೆ ಸೋರ್ಸಿಗೆ ನೀವು ಕನೆಕ್ಟ್ ಮಾಡಿದ್ರೆ ಕಟ್ ಮಾಡ್ತೀವಿ ಅನ್ನಕ್ಕಂತ ಅಧಿಕೃತ ನೋಟಿಸ್ ಎರಡೆರಡನ್ನು ಕೊಟ್ಟಿದ್ದೇವೆ. ಯಾಕಂದ್ರೆ ನಾಳೆ ಅವರೆಲ್ಲ ಒಟ್ಟಾಗಿ ನಮ್ಗೆ ಏಕಾಏಕಿ ಇದು ಮಾಡಿದ್ರು ಅನ್ನೋ ದೂರ ಬರಬಾರ್ದು ಅನ್ನೋ ಕಾರಣಕ್ಕೆ ಪಂಚಾಯತಿ ಆ ಕ್ರಮ ತಗೊಂಡ್ರೆ ನೋಟಿಸ್ ಕೊಟ್ಟಿದ್ದೀವಿ. ಇನ್ನು ಮುಂದಿನ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ಚರ್ಚೆ ಮಾಡಿದ್ವಿ, ಒಂದು ಕಾರ್ಯಾಚರಣೆ ಮಾಡೋಣ. ಒಂದು ಜೆ ಸಿ ಬಿ ತಗೊಂಡು ನಮ್ಮ ಪೇಟೆಯ ಸೈಡ್ ಏನು ನಮ್ಮ ಚರಂಡಿ ಹೈವೇ ಚರಂಡಿ ಮಾಡಿದ್ದಾರೆ, ಚರಂಡಿ ಸೈಡಿಗೆ ಅಕ್ಕಂತ ಬರೋಣ, ಯಾವುದು ಸಂಪರ್ಕ ಕಲ್ಪಿಸಿದ್ದಾರೆ ಆ ಸಂಪರ್ಕನ ಬಂದ್ ಮಾಡಿ ಅವ್ರಿಗೆ ನೋಟಿಸ್ ಕೊಡೋಣ ಅನ್ನಕ್ಕಂಥ ತೀರ್ಮಾನ ಸಭೆ ಮಾಡಿದೆ. ಎಲ್ಲ ಸದಸ್ಯರು ಇದ್ದಾರೆ. ಇದನ್ನ
ಈ ಸಂದರ್ಭ ಆಕ್ರೋಶ ವ್ಯಕ್ತಪಡಿಸಿದ ಗ್ರಾಮಸ್ಥ ಪ್ರಕಾಶ್ ಶೆಟ್ಟಿ ಪಾದೆಬೆಟ್ಟು, ಈ ಸಮಸ್ಯೆ ಇಂದು ನಿನ್ನೆಯದಲ್ಲ, ಅಲ್ಲದೆ ಕಳೆದ ಬಹಳಷ್ಟು ವರ್ಷಗಳಿಂದ ಗ್ರಾಮ ಸಭೆಯಲ್ಲಿ ದೂರು ದುಮ್ಮನಗಳು ಗ್ರಾಮಸ್ಥರಿಂದ ಕೇಳಿ ಬಂದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಬದಲಾಗಿ ಕಾರ್ಯಾಚರಣೆಗೆ ಒಂದು ಕಡೆಯಿಂದ ಕಾಂಗ್ರೆಸ್ ಪ್ರಮುಖರು, ಮತ್ತೊಂದು ಕಡೆಯಿಂದ ಬಿಜೆಪಿ ಮುಖಂಡರು ಕಾರ್ಯಾಚರಣೆಗೆ ತಡೆಯೊಡ್ಡುತ್ತಿದ್ದು, ಈ ಬಾರಿ ಕೂಡ ಅದೇ ನಡೆಯಲಿದೆ. ಗ್ರಾಮಸ್ಥರನ್ನು ನೀವು ಮೂರ್ಖರನ್ನಾಗಿಸುವಿರಷ್ಟೇ ಎಂಬುದಾಗಿ ಅವರು ವ್ಯಂಗ್ಯವಾಡಿದರು.
ಈ ಪಡುಬಿದ್ರಿಗೆ ಸಮಸ್ಯೆ ಯಾವ ವರ್ಷ ಇದು ನೀವು ಕಾರ್ಯಾಚರಣೆ ಮಾಡಿದಿರಿ ಹೇಳಿ? ಯಾವ ವರ್ಷ ಅದು ವಾಸನೆ ನಿಂತಿದೆ? ಒಂದು ದಿನ ಅದು. ನೀವು ಮೂವತ್ನಾಲ್ಕು ಜನ ಮೆಂಬರ್ ಅನ್ನು ಹೇಳ್ಬೇಡಿ. ನಿಮ್ಗೆ ಕಾರ್ಯಾಚರಣೆ ಮಾಡುವಾಗಲೇ ನಮ್ಮ ಒಳಗೆ ಪಕ್ಷದ ಒಳಗಿದ್ದ ಇದು ಫೋನ್ ಬರ್ತದೆ ಅಂತ ಹೇಳಿ ಕಾಂಗ್ರೆಸ್ ನವರು ಒಂದ್ ಸೈಡ್ ಮಾಡ್ತಾರೆ, ಬಿಜೆಪಿ ಅವರು ಒಂದ್ ಸೈಡ್ ಮಾಡ್ತಾರೆ. ನಿಮ್ಮನ್ನು ಕಾರ್ಯಾಚರಣೆ ಮಾಡಲಿಕ್ಕೆ ಬಿಡುದಿಲ್ಲ, ನೂರಕ್ಕೆ ನೂರಕ್ಕೆ ಬಿಡುದಿಲ್ಲ, ಅದು ಆಗುದಿಲ್ಲ ಅಂತ ಹೇಳಿ ಸುಮ್ಮನೆ ವಾಸನೆಯಲ್ಲಿ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ. ಪಡೆದು ಮೊನ್ನೆ ವಾರ್ಡ್ ಸಭೆಯಲ್ಲಿ ಸಹ ನಾನು ಹೇಳಿದ್ದಾರೆ, ಮೂವತ್ತು ಜನ ಮೂವತ್ನಾಲ್ಕು ಜನ ಮೆಂಬರ್ ಅವರು ಮಾತಾಡಬೇಡಿ, ಮೇಲಿಂದ ಫೋನ್ ಬರ್ತದೆ ಅಂತ ಹೇಳಿ, ಮೇಲಿಂದ ಫೋನ್ ಬರ್ತದೆ ಅಂತ ಹೇಳಿ ನಿಮ್ಗೆ ಕಾರ್ಯಾಚರಣೆ ಮಾಡ್ಲಿಕ್ಕೆ ಆಗುದಿಲ್ಲ.
ನಿಮ್ಮಿಂದ ಆಗ್ತಾ ಅಂತ ಕೇಳಿದ್ರೆ ಅದಕ್ಕೆ ಕೇಳಿದ್ದು. ನಿಮ್ಮನ್ನು ಬಿಡ್ತಾರೆ ಮಾಡ್ಲಿಕ್ಕೆ?
ಇಷ್ಟು ದೊಡ್ಡ ಬಿಲ್ಡಿಂಗ್ ಆಗ್ತಾ ಉಂಟು, ಅದರ ಗಣತಂತ್ರ ನೀರು ಎಲ್ಲಿ ಹೋಗ್ತದೆ ಅಂತ ನಿಮ್ಮ ಹತ್ರ ಉಂಟಾ? ಅದಕ್ಕೆ ಮೂವತ್ನಾಲ್ಕು ಜನ ಪಂಚಾಯತಿ ಹತ್ರ ನಿಮ್ಮ ಹತ್ರ ಉಂಟಾ? ನೀವು ಖಾಲಿ ಪರ್ಮಿಷನ್ ಕೊಟ್ಟಿದ್ರಿ, ಯಾವಾಗ ಕೊಟ್ಟಿದ್ರಿ ಹೊಸ ಪರ್ಮಿಷನ್?
ಇಲ್ಲಿ ಅಲ್ಲ, ಇಲ್ಲಿ ಹೊಸ ಹೊಸ ಬಿಲ್ಡಿಂಗ್ ಆಗ ಅದು ರೆಸ್ಪೆಕ್ಟ್ ಉಂಟಾ ಅವರಿಗೆ?
ಯಾವ ಸಮಯದಲ್ಲಿ ಕೊಟ್ಟಿದ್ರಿ ಪರ್ಮಿಷನ್? ಅಷ್ಟು ದೊಡ್ಡ ಬಿಲ್ಡಿಂಗ್ ಪರ್ಮಿಷನ್ ಯಾವ ಸಮಯದಲ್ಲಿ ಕೊಟ್ಟಿದ್ರಿ? ನೇರಾಗಿ ಕೊಟ್ಟಿದ್ರೆ ಇಲ್ಲಿ ಇಲ್ಲ, ನಿಮ್ಗೆ ಪ್ರೆಷರ್ ಅಲ್ಲಿ ಕೊಟ್ಟದ್ದು. ನೀವು ಸುಮ್ಮನೆ ಮಾತಾಡಲಿಕ್ಕೆ ಹೋಗಬೇಡಿ. ಅದು ಕಾರ್ಯಾಚರಣೆ ನೀವು ಮಾಡುವುದಿಲ್ಲ, ಅದನ್ನು ಮುಂದುವರಿಸಲಿಕ್ಕೆ ಆಗುದಿಲ್ಲ, ಅದನ್ನು ನಿಲ್ಲಿಸುವುದಿಲ್ಲ. ವಾಸನೆ ಏನ್ ಕೊಟ್ರೆ ಒಂದು ದಿವಸ ದೊಡ್ಡ ಮಟ್ಟದ ಜನಾಂದೋಲನ ಆಗ್ಬೇಕಾಗ್ತಿತ್ತು ನಿಮ್ಮ ಪಂಚಾಯತಿಗೆ ಮತ್ತೆ ಅದಕ್ಕೆ.
ಸ್ಪಷ್ಟನೆ ನೀಡಿದ ಅಧ್ಯಕ್ಷೆ ಶಶಿಕಲಾ ವೈ ಪೂಜಾರಿ, ಈ ಹಿಂದೆ ಏನೂ ನಡೆದಿರಬಹುದು, ಈ ಬಾರಿ ಯಾವುದೇ ಒತ್ತಡಕ್ಕೆ ಮಣಿಯುವ ಪ್ರಶ್ನೆ ಇಲ್ಲ. ಗ್ರಾಮಸ್ಥರ ಸಹಕಾರ ಹಾಗೂ ನಮ್ಮ ಸರ್ವ ಸದಸ್ಯರ ಬೆಂಬಲದೊಂದಿಗೆ ಕಾರ್ಯಾಚರಣೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವುದು ಖಂಡಿತ ಎಂದರು.
ಸ್ಥಳ ಪರಿಶೀಲನೆ ಮಾಡಿದ್ದೇವೆ. ಇನ್ನು ಮುಂದಕ್ಕೆ ನಾವು ನಮ್ಮ ಮೂವತ್ತಾರು ಸದಸ್ಯರನ್ನು ಒಟ್ಟುಗೂಡಿಸಿಕೊಂಡು ನಾವು ಅಲ್ಲಿಗೆ ಹೋಗಿ ಸ್ಥಳ ಪರಿಶೀಲನೆ ಮಾಡಿ ಮಾಡಿ ಅಲ್ಲಿರುವ ಸಮಸ್ಯೆಯನ್ನು ಬಗೆಹರಿಸ್ತೇವೆ ಬಗೆಹರಿಸ್ತೇವೆ. ನಿಮ್ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ನಮ್ಗೆ ಬೇಕು. ನಿಮ್ಮೆಲ್ಲರ ಸಹಕಾರವೂ ನಮ್ಗೆ ಬೇಕು, ನಮ್ಗೆ ನಮ್ಗೆ ಬೇಕು. ಊರಿನವರ ಸಹಕಾರ ನಮ್ಗೆ ಬೇಕು. ಅದಲ್ಲದೆ ಯಾರು ಒತ್ತಡ ಬಂದ್ರು ನಾವು ಕೇಳುವುದಿಲ್ಲ. ನಿಮ್ಮೆಲ್ಲರ ಸಹಕಾರ, ನೀವು ನಮ್ಮೊಟ್ಟಿಗೆ ಇದ್ರೆ ನಾವು ಒಟ್ಟಾಗಿ ಹೋಗಿ ಆ ಬಗೆಹರಿಸುವ.